ಸಹೋದರರಿಗೆ ಬೆಳಗ್ಗೆ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಮೀಸಲಾತಿ, ಒಳ ಮೀಸಲಾತಿ, ಒಳ ಮೀಸಲಾತಿಯಲ್ಲೂ ಸಹ ಜಾತಿ, ಉಪಜಾತಿ ಅನ್ನೋ ಕಾಲಂನ ನಾಗಮೋಹನ್ ದಾಸ್ ಏಕ ಸಮಿತಿ ನ್ಯಾಯಮೂರ್ತಿಗಳಿಗೆ ನಾವು ಕೊಡಬೇಕಾಗಿರೋದ್ರಿಂದ ಕರ್ನಾಟಕದಲ್ಲಿ 101 ಜಾತಿಗಳು ಪರಿಶಿಷ್ಟ ಜಾತಿಯಲ್ಲಿ ಗುರುತಿಸಿದ 101 ಜಾತಿಗಳಿಂದ ಪರಿಶಿಷ್ಟ ಜಾತಿನಲ್ಲಿ ಅಂತ ಹೇಳ್ಬಿಟ್ಟು ಆ ಒಂದು ಸರ್ವೆ ನಡೀತಾ ಇದೆ. ಆ ಸರ್ವೆ ನಡೆದ ಮುಂದುವರೆದ ಭಾಗವಾಗಿ ಕರ್ನಾಟಕದಲ್ಲಿ ವಿಶೇಷವಾಗಿ ಮಂಡ್ಯ ಜಿಲ್ಲೆನಲ್ಲಿ ನಮ್ಮ ಸಮುದಾಯದ ವಲಯ ಸಮುದಾಯದ ಜನ ಆ ಕಾಲಮಲ್ಲಿ ಭರಿಸಬೇಕು, ಆಗ ಒಂದು ದತ್ತಾಂಶನ ನಾವು ಕಲೆಕ್ಟ್ ಮಾಡೋಕೆ ಅನುಕೂಲ ಆಗುತ್ತೆ ಅಂತೇಳಿ ನಾವು ಪ್ರೆಸ್ ಮೀಟ್ ಮಾಡೋಕೆ ಬಂದಿದ್ದೀವಿ. ಈಗ ನಮ್ಮ ಜೊತೆ ಚೌಧರಿ, ಸ್ವಾಭಿಮಾನಿ ಸಮಾಜದ ಜಿಲ್ಲಾಧ್ಯಕ್ಷರು, ನಾಗೇಶ್ ಸಮಾಜ ಸೇವಕ, ನಾನು ಜಯರಾಮಯ್ಯ ಅಡ್ವೊಕೇಟ್ ಇದ್ದೀನಿ, ಮತ್ತೆ ಅನಿಲ್ ಕುಮಾರ್ ಸಮಾಜ ಸೇವಕ ಕಿರ್ಗಾವಲು, ನಮ್ಮ ಸ್ವಾಭಿಮಾನಿ ಸಮಾಜದ ರಾಜ್ಯಾಧ್ಯಕ್ಷರಾದಂಥ ಎಚ್.ಎನ್. ನರಸಿಂಹಮೂರ್ತಿ ಅವರೇ, ಗಂಗರಾಜನಕೆರೆ ಅಂಬೇಡ್ಕರ್ ವಾರಿಯರ್ಸ್, ವೇಣುಗೋಪಾಲ್ ಸಮಾಜ ಸೇವಕರು, ಮತ್ತೆ ನಮ್ಮ ದೇವರಾಜ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಿತ್ಯಾನಂದ ಸಮಾಜ ಸೇವಕರವರೇ. ಈಗ ಈ ಸಂಬಂಧ ಈ ಕಾರ್ಯಕ್ರಮನ ಆಯೋಜನೆ ಮಾಡ್ತಕ್ಕಂಥವ್ರು, ಪತ್ರಿಕಾಗೋಷ್ಠಿಗೆ ಕರೆದಿರ್ತಕ್ಕಂಥವ್ರು ಗಂಗರಾಜ್ ಅನ್ಕೆರೆ ಮಾತಾಡ್ತಾರೆ. ಇದಾದ ನಂತರ ನೀವು ಏನು ಪ್ರಶ್ನೆಗಳಿದ್ರೆ ಆ ಪ್ರಶ್ನೆಗಳನ್ನ ಕೇಳ್ಬೋದು. ಈಗ ಅವ್ರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ, ದಿನಾಂಕ 1-7-2024ರಂದು ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ರಾಜ್ಯ ಸರ್ಕಾರ ಮೀಸಲಾತಿ ಮತ್ತು ಒಳ ಮೀಸಲಾತಿ ಬಗ್ಗೆ ಈಗ ಇರ್ತಕ್ಕಂಥ ಗೊಂದಲಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನವನ್ನು ಈಗ ಆಲ್ರೆಡಿ ಮಾಡಬೇಕು ಅಂತೇಳಿ, ಸಮೀಕ್ಷೆ ಮಾಡಬೇಕು, ಜನಗಣತಿ ಅಥವಾ ಜಾತಿ ಗಣತಿಯನ್ನು ಮಾಡಬೇಕು ಅಂತೇಳಿ ಸರ್ಕಾರ ಆದೇಶ ಹೊರಡಿಸಿದೆ. ಅದರ ನಿಮಿತ್ತ ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಈ ಕಾರ್ಯಾಚರಣೆ ನಡೀತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಕಂದಾಯ ಇಲಾಖೆ ಹಾಗೂ ಇನ್ನಿತರ ಅಧಿಕಾರಿಗಳನ್ನು ಒಳಗೂಡಿ ಒಂದು ಸಮಿತಿಯನ್ನು ರಚನೆ ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೂ ಅವ್ರನ್ನ ಕಳಿಸಿ ಒಂದು ಜಾತಿ ಸಮೀಕ್ಷೆಯನ್ನು, ಸ್ಪಷ್ಟವಾದ ನಿಖರವಾದ ಜಾತಿ ಸಮೀಕ್ಷೆಯನ್ನು ಮಾಡಲಿದ್ದಾರೆ. ಹಾಗಾಗಿ ನಮ್ಮ ಬಲಗೈ ಸಮುದಾಯದ ಎಲ್ಲ ಕುಟುಂಬದವರಿಗೂ ಕೂಡ ಈ ಮೂಲಕ ಹೇಳೋದಿಷ್ಟೇ, ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ಹೊಲೆಯ ಅಂತಲೇ ಬರೆಸಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಯಾಕೆ ಅಂತಂತಂದ್ರೆ ಈಗಾಗಲೇ ಸುಮಾರು ಗೊಂದಲಗಳು ಸೃಷ್ಟಿಯಾಗಿ ಎಡ ಮತ್ತು ಬಲ ನಡುವೆ ಸುಮಾರು ಗೊಂದಲಗಳಿದ್ವು. ಹಾಗಾಗಿ ಅದು ನಿಖರವಾಗಿ ಹೊರಹೊಮ್ಮಬೇಕು, ಯಾರಿಗೂ ಕೂಡ ತಾರತಮ್ಯ ಆಗಬಾರ್ದು.
ನಿಖರವಾದಂಥ ಇಷ್ಟೇ ಜನ ಇದ್ದಾರೆ, ಇಷ್ಟು ಜನ ಇದ್ದಾರೆ ಅಂತಂದರೆ ಮೀಸಲಾತಿಯನ್ನು ಹಂಚಿಕೆಯಲ್ಲಿ ಸಮಪಾಲು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅಂತೇಳಿ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಬಂದಂಥ ಅಧಿಕಾರಿಗಳು ತಮ್ಮ ತಮ್ಮ ಗ್ರಾಮಕ್ಕೆ ಬಂದಂಥ ಸಂದರ್ಭದಲ್ಲಿ ಬಲಗೈ ಸಮುದಾಯದ ಕುಟುಂಬಗಳು ಆ ಜಾತಿ ಕಾಲಂನಲ್ಲಿ ಆದಿ ಕರ್ನಾಟಕ ವಲಯ ಅಂತಲೇ ಬರೆಸಬೇಕು ಅಂತ ಈ ಮೂಲಕ ನಾವು ವಿನಂತಿ ಮಾಡ್ತಾ ಇದ್ದೇವೆ.